ನಮಸ್ಕಾರ. ನಾವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂತೇಳಿ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಿರ್ತೀವಿ. ಅದೇ ಪ್ರಯತ್ನದಲ್ಲಿ ನಾವು ಸಾಗ್ತಾ ಇರ್ತೀವಿ. ಬಾಲ್ಯದಿಂದಲೇ ನಾವು ಈ ಪ್ರಯತ್ನಕ್ಕೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಅಣಿಗೊಳಿಸ್ತಾರೆ, ಸಿದ್ಧಗೊಳಿಸ್ತಾರೆ. ಯಾವಾಗ ನಾವು ಒಂದು ಆರೇಳು ವರ್ಷದವ್ರು ಆಗ್ತೀವಿ ಅಥವಾ ಮೂರ್ನಾಲ್ಕು ವರ್ಷದವ್ರು ಆಗ್ತೀವಿ, ಇತ್ತೀಚಿನ ದಿನಗಳಲ್ಲಂತೂ ಮೂರು ವರ್ಷ ಮುಗಿತಂದ್ರೆ ಶಾಲೆಗೆ ಸೇರಿಸ್ಬಿಡ್ತಾರೆ. ಶಾಲೆಗೆ ಯಾಕೆ ಸೇರಿಸ್ತಾರೆ? ಒಳ್ಳೆಯ ವಿದ್ಯೆಯನ್ನು ಗಳಿಸ್ಲಿ, ಉತ್ತಮ ಸಂಸ್ಕಾರ ಕಲೀಲಿ ಅನ್ನೋ ಉದ್ದೇಶದಿಂದ. ಈ ಒಳ್ಳೆಯ ವಿದ್ಯೆಯನ್ನು ನಾವು ಕಲಿತ ನಂತರ ನಮ್ಮ ಜೀವನಕ್ಕೊಂದು ಒಳ್ಳೆಯ ಉದ್ಯೋಗ ಸಿಗ್ತದ. ಆ ಉದ್ಯೋಗದಿಂದ ಜೀವನದ ನಿರ್ ನಿರ್ವಹಣೆ ಚೆನ್ನಾಗಿ ಆಗ್ತದ ಅನ್ನೋದು ಎಲ್ಲರದ್ದು ಒಂದು ಸಾಮಾನ್ಯ ಉದ್ದೇಶ. ಅದು ನಾವು ಒಳ್ಳೆಯ ಕೆಲಸ ಮಾಡ್ಬೇಕಂದ್ರೆ ಒಳ್ಳೆಯ ಕೌಶಲ್ಯ ನಮ್ಮಲ್ಲಿರಬೇಕು, ಒಳ್ಳೆಯ ಜ್ಞಾನ ನಮ್ಮಲ್ಲಿರಬೇಕು, ಉತ್ತಮವಾದ ಜ್ಞಾನ ನಮ್ಮಲ್ಲಿರಬೇಕು. ಉತ್ತಮವಾದ ಜ್ಞಾನ ನಮ್ಮಲ್ಲಿತ್ತಂದ್ರೆ ಉತ್ತಮ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಉತ್ತಮ ರೀತಿಯಿಂದ ಕೆಲಸ ಮಾಡಿದ್ರೆ ಅಂದ್ರೆ ಉತ್ತಮ ರೀತಿಯ ಆದಾಯ ಬರಲಿಕ್ಕೆ ಸಾಧ್ಯ ಆಗ್ತದೆ. ಉತ್ತಮ ರೀತಿಯ ಆದಾಯ ಬಂತು ಅಂದ್ರೆ ಉತ್ತಮ ರೀತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸೌಲಭ್ಯಗಳು ಸಿಗ್ತವೆ ಬದುಕಿಗೆ. ಸೌಲಭ್ಯಗಳು ಸಿಕ್ಕುವಂದ್ರೆ ಒಂದಿಷ್ಟು ಸುಖದಿಂದ ಬದುಕಬಹುದು ಅನ್ನೋದು ನಮ್ಮ ನಿಮ್ಮೆಲ್ಲರ ವಿಚಾರ. ವಿದ್ಯೆ ಮತ್ತು ಉದ್ಯೋಗ ಈ ಎರಡೂ ನಮ್ಮ ಜೀವನದ ಉನ್ನತಿಗೆ ಅಷ್ಟು ಮುಖ್ಯ ಆಗ್ತದೆ. ವಿದ್ಯೆಯಿಂದ ಉದ್ಯೋಗ ಇದೆ. ವಿದ್ಯೆ ಅಂದರೆ ನಮ್ಮಲ್ಲಿ ಏನಾದರೂ ಒಂದು ಕೌಶಲ್ಯ, ನಾವು ಯಾವುದೇ ಒಂದು ಕೆಲಸ ಮಾಡುವ ಸಾಮರ್ಥ್ಯವನ್ನು ತಂದು ಕೊಡತಕ್ಕಂಥದ್ದೇ ವಿದ್ಯೆ. ಇವತ್ತು ನಾವು ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸ ಇರ್ಬೋದು, ಒಂದು ವೆಲ್ಡಿಂಗ್ ಕೆಲಸ ಮಾಡೋದಿರ್ಬೋದು, ನನಗೆ ಓದು ಬರ ಬರ ಬರದೇ ಇರ್ಬೋದು, ಆದರೆ ಒಂದು ವೆಲ್ಡಿಂಗ್ ಕೆಲಸ ಮಾಡೋದು ಕೂಡ ಒಂದು ವಿದ್ಯೆ. ಒಂದು ಮೋಟ್ರ್ ಬೈಕ್ ರಿಪೇರಿ ಮಾಡೋದು ಕೂಡ ಒಂದು ವಿದ್ಯೆ, ಕೃಷಿ ಮಾಡೋದು ಕೂಡ ಒಂದು ವಿದ್ಯೆ. ಎಲ್ಲವೂ ವಿದ್ಯೆನೇ, ಕಲಿಕೆನೇ ಅದು. ಕಲಿಕೆಯಿಂದ ಅದರಲ್ಲಿ ನಾವು ಪರಿಣಿತಿ ಸಾಧಿಸಿದಷ್ಟು ನಮಗೆ ಉತ್ತಮ ಅವಕಾಶಗಳು ಉದ್ಯೋಗದಲ್ಲಿ ಸಿಗ್ತಾವ. ನಾವು ಕಲಿತಕ್ಕಂಥ ವಿದ್ಯೆಯಲ್ಲಿ ಉತ್ತಮವಾದ ಜ್ಞಾನ ನಮ್ದಾಗಿಸ್ಕೊಳ್ಬೇಕು. ಇತ್ತು ಅಂದ್ರೆ ನಮಗೊಂದು ಬೆಲೆ ಇರ್ತದೆ, ಒಳ್ಳೆಯ ಉದ್ಯೋಗ ನಮಗೆ ಸಿಗ್ತದೆ. ಅದಕ್ಕಾಗಿ ನಾವು ವಿದ್ಯೆ ಗಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಶಿಕ್ಷಣದಲ್ಲಿ ಏನಾಗ್ತೀವಿ, ಬರೀ ಓದು ಬರಹ ಅಷ್ಟೇ ಕಲಿತಾ ಇರ್ತೀವಿ. ಓದು ಬರಹದ ನಂತರ ಮುಂದೆ ಈ ಕೌಶಲ್ಯದ ಬಗ್ಗೆ ಕಲಿತೀವಿ. ಈ ರೀತಿಯಾಗಿ ನಡೀತಾ ಇರ್ತದೆ. ಕೆಲವರು ಓದು ಬರಹ ಕಲಿಯೋದಿಲ್ಲ, ನೇರವಾಗಿ ಕೌಶಲ್ಯ ಕಲಿತಾರೆ. ಈ ರೀತಿ ನಡೀತಕ್ಕಂಥ ಜೀವನದಲ್ಲಿ ನಮ್ಮನ್ನು ಅನೇಕ ಜನರು ಬರ್ತಾರೆ, ಬೆಂಬಲಿಸ್ತಾರೆ, ನಮಗೆ ಸಹಾಯವಾಗಿ ನಿಲ್ತಾರೆ. ನಾವು ತಿಳ್ಕೊಂಡಿರ್ತೀವಿ ನಮ್ಮ ಸಹಾಯಕ್ಕೆ ಬಹಳಷ್ಟು ಜನ ಅದಾರ, ಅವ್ವ ಅದಾರ, ಅಪ್ಪ ಅದಾರ, ಬಂಧು ಬಳಗಗಳು, ಮಿತ್ರರು ಎಲ್ಲರೂ ನಮ್ಮ ಸಹಾಯಕ್ಕೆ ಇರ್ತಾರೆ. ಎಲ್ಲರೂ ಎಲ್ಲ ಸಂದರ್ಭದಲ್ಲಿ ಸಹಾಯ ಮಾಡೋಕ್ಕಾಗಲ್ಲ. ನಮ್ಮ ಹೆತ್ತು ಹೊತ್ತು ಬೆಳೆಸಿದಂಥ ತಂದೆ ತಾಯಿಗಳೇ ನಮ್ಮ ಕೆಲವೊಂದು ಸಮಸ್ಯೆಗಳಿಗೆ ಸಮಾಧಾನ ನೀಡೋಕ್ಕಾಗಲ್ಲ. ಎಲ್ಲರೂ ಕೈ ಚೆಲ್ಲಬೇಕಾಗ್ತದೆ. ಕೆಲವೊಂದು ನಾವೇ ನಿರ್ವಹಿಸ್ಬೇಕಾಗ್ತದೆ. ನಮ್ಮ ಜೀವನದ ಸಮಸ್ಯೆಗಳನ್ನು ನಾವೇ ನಿರ್ವಹಿಸ್ಬೇಕಾಗ್ತದೆ. ಅದಕ್ಕೆ ನಾವು ಇತರರನ್ನು ದೂಷಿಸ್ತೀವಿ ಕೆಲವೊಂದು ಸಂದರ್ಭದಲ್ಲಿ, ಏ ಕೈ ಕೊಟ್ಟರು ಅವರು, ಕೈ ಬಿಟ್ಟರು ನನ್ನ. ಯಾರೂ ಯಾರನ್ನ ಕೈ ಬಿಡೋಕ್ಕೆ ಸಾಧ್ಯ ಇಲ್ಲ. ತಮ್ಮ ಕಡೆಯಿಂದ ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡಿರ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವರೆಷ್ಟೇ ಸಹಾಯ ಮಾಡಲಿ, ಅದಕ್ಕೊಂದು ಕೃತಜ್ಞತೆಯ ಭಾವ ನಮ್ಮಲ್ಲಿ ಇರಬೇಕು. ಯಾಕಂದ್ರೆ ಅವರಿಗೂ ಅವ್ರದ್ದೇ ಆದ ಜೀವನ ಅದ, ಅವರಿಗೂ ಅವ್ರದ್ದೇ ಆದ ಸಮಸ್ಯೆಗಳದಾವ. ಹಿಂಗೆ ನಮ್ಗೆ ಇತರರ ಮೇಲೆ ನಾವು ಅವಲಂಬನೆ ಏನಿರ್ತೀವಲ್ಲ, ಅದನ್ನು ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಕಡಿಮೆ ಹೆಂಗೆ ಮಾಡ್ಕೋಬೇಕು? ವಿದ್ಯೆ ಮತ್ತು ಉದ್ಯೋಗದಿಂದ. ಇವೆರಡರಿಂದ ನಾವು ಇತರರ ಮೇಲೆ ಅವಲಂಬನೆ ಆಗೋದನ್ನು ಕಡಿಮೆ ಆಗ್ತದೆ. ನಾವು ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಎಲ್ಲರೂ ನಮ್ಮ ಕೈ ಬಿಟ್ಟರೆ ವಿದ್ಯೆ ಮತ್ತು ಉದ್ಯೋಗ ನಮ್ಮ ಕೈ ಬಿಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಒಂದಿಲ್ಲ ಒಂದು ಟೈಮ್ ಕೈ ಬಿಡೇ ಬಿಡ್ತಾರೆ. ಎಷ್ಟಂತ ನಮ್ಮ ಭಾರ ಅವ್ರು ಹೊರ್ತಾರೆ, ಅವ್ರಿಗೂ ಅವ್ರ ಜೀವನದ ಭಾರ ಅದ, ಅವರು ಅವ್ರ ಜೀವನ ಸಾಗಿಸ್ಬೇಕಾಗ್ಯದ. ಅಲ್ಲಿ ನಮ್ಗೊಂದಿಷ್ಟು ಬೆಂಬಲ ಕೊಡ್ತಾರೆ. ಅದನ್ನು ನಾವು ಸ್ವೀಕರಿಸಿ ಅದರ ಜೊತೆಗೆ ನಾವು ಬೆಳೀತಾ ಹೋಗ್ಬೇಕಾಗಿರ್ತದೆ. ಅದಕ್ಕೆ ನಾವು ಯಾರೂ ನಮ್ಮನ್ನು ಕೈ ಕೊಟ್ಟರ ಅಂತೇಳಿ ತಿಳ್ಕೋದೇ ತಪ್ಪು, ಒಂದೇ ಮಾತು. ಅದು ಅವಶ್ಯಕತೆ ಇಲ್ಲ. ವಿದ್ಯೆ ಮತ್ತು ಉದ್ಯೋಗ ನಮ್ಮ ಹತ್ರ ಇತ್ತು ಅಂದ್ರೆ ಈ ವಿದ್ಯೆ ಉದ್ಯೋಗದಿಂದ ಇವೆರಡರಿಂದ ನಮ್ಮ ಜೀವನದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಾವು ಇವೆರಡನ್ನ ಚೆನ್ನಾಗಿ ಗಳಿಸ್ಬೇಕು. ವಿದ್ಯೆ, ವಿವಿಧ ರೀತಿಯ ವಿದ್ಯೆಯನ್ನು ನಾವು ಗಳಿಸ್ಬೇಕು. ವಿವಿಧ ರೀತಿಯ ಕೌಶಲ್ಯಗಳು ನಮ್ಮಲ್ಲಿ ಇರಬೇಕು. ಬರೀ ಒಂದೇ ರೀತಿಯ ಕೌಶಲ್ಯ ಬೇಕಾಗಿಲ್ಲ, ಬೇರೆ ಬೇರೆ ರೀತಿಯ ನಮ್ಮ ಕಡೆಯಿಂದ ಎಷ್ಟು ಕಲಿಯಕ್ಕೆ ಸಾಧ್ಯ ಅದ, ನಮ್ಗೆ ಎಷ್ಟು ಕ್ಷೇತ್ರದಲ್ಲಿ ಆಸಕ್ತಿ ಅದ, ಅವುಗಳನ್ನೆಲ್ಲ ಕಲಿಯಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟೆಷ್ಟು ವಿದ್ಯೆ ನಮ್ಮಲ್ಲಿ ಇರ್ತದೆ ಅಷ್ಟಷ್ಟು ಬೆಲೆ ನಮ್ಮಲ್ಲಿ ಹೆಚ್ಚಾಗ್ತದೆ. ಯಾಕಂದ್ರೆ ಅಷ್ಟಷ್ಟು ಉದ್ಯೋಗದ ಅವಕಾಶಗಳು ನಮಗಾಗಿ ಬಾಗಿಲು ತೆರೆ ತೆರೀತವೆ.
ನಾವು ಅನೇಕ ಕ್ಷೇತ್ರದ ಉದ್ಯೋಗಗಳಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ನಮ್ಮ ಅನೇಕ ರೀತಿಯ ಉದ್ಯೋಗಗಳು ಸಿಗೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಮ ಬಹಳಷ್ಟು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಚೆನ್ನಾಗಿ ವಿದ್ಯೆಯನ್ನು ಗಳಿಸ್ಬೇಕು. ಬರೀ ಅಕ್ಷರ ಜ್ಞಾನದಷ್ಟೇ ಅಲ್ಲ, ಅನೇಕ ಕೌಶಲ್ಯಗಳ ಜ್ಞಾನವನ್ನು ನಾವು ಗಳಿಸಕ್ಕೆ ಪ್ರಯತ್ನ ಮಾಡಬೇಕು. ಸಾಧ್ಯ ಆದ ಈಗಿನ ಸಂದರ್ಭದಲ್ಲಿ ಅಂತೂ ಮನೆಯಲ್ಲಿ ಇದ್ಕೊಂಡು ಅದೆಷ್ಟೋ ಕಲಿಕೆಯನ್ನು ಕಲಿಬೋದು ನಾವು. ಅದನ್ನು ತೊಡಗಿಸ್ಕೊಳ್ಳಿಕ್ಕೆ ಯಾವುದೇ ನಾಚಿಕೆ ಪಡ್ಕೊಳ್ಬಾರ್ದು. ಕೆಲವೊಂದು ಸಾರಿ ನಾವೇನು ಮಾಡ್ತೀವಿ, ಗೊತ್ತಿರ್ತದೆ, ಆದ್ರೆ ಪ್ರಾಯೋಗಿಕವಾಗಿ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಮ ಕಡೆಯಿಂದ ಆಗಿರಲ್ಲ. ಯಾಕಾಗಿರಲ್ಲ ಅಂದ್ರೆ ಹಿಂಜರಿಕೆ, ಒಂದು ನಾಚಿಕೆಯ ಸ್ವಭಾವ, ಮಾನ, ಸಂಕೋಚದಿಂದ ಹಂಗಾಗಿರ್ತದೆ. ಅಂಥವನ್ನು ಬದಿಗಿಟ್ಟು ಕಲಿಯುವ ಸಂದರ್ಭದಲ್ಲಿ ಯಾವುದೇ ಸಂಕೋಚ ಬೇಕಾಗಿಲ್ಲ, ಯಾವುದೇ ನಾಚಿಕೆ ಪಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಕಲಿಬೇಕಂದ್ರೆ ಕಲಿಬೇಕು, ಅದರಿಂದ ಕಲ್ತ ನಂತರ ನಮಗೊಂದು ಬೆಲೆ ಬರ್ತದೆ. ಅದಕ್ಕಾಗಿ ನಾವು ಕಲಿಬೇಕು. ಕಲಿತೆ ಒಂದು ಉದ್ಯೋಗ ಸಿಗ್ತದೆ, ಉದ್ಯೋಗದಿಂದ ಉತ್ತಮ ಅವಕಾಶಗಳು ಸಿಗ್ತವೆ, ಉತ್ತಮ ಅವಕಾಶದಿಂದ ಜೀವನ ಉತ್ತಮ ಆಗ್ತದೆ. ಧನ್ಯವಾದಗಳು.